ಇಲ್ಲ, ಇದು ಬಿತ್ತು.
ಇದು ರೆಡಿ.
ಹೊನ್ನಾಳಿ ತಾಲೂಕಿನ ಮಾಸಡಿ ಗ್ರಾಮದ ತೋಟದಲ್ಲಿ ಚಿರತೆ ಸೆರೆ. ಹೊನ್ನಾಳಿ ತಾಲೂಕಿನ ಮಾಸಡಿ ಹಾಗೂ ಅರ್ಕೆರೆ ಮಧ್ಯಭಾಗದ ತೋಟದಲ್ಲಿ ಕಳೆದ ಒಂದು ವಾರದಿಂದ ಚಿರತೆಯೊಂದು ಕಾಣಿಸಿಕೊಂಡು ಗ್ರಾಮದ ಜನರಿಗೆ ಆತಂಕ ಉಂಟು ಮಾಡಿದ್ದಲ್ಲದೆ, ಕಳೆದ 3 ದಿನಗಳ ಹಿಂದೆ ಕರುವೊಂದನ್ನು ಕೊಂದು ಹಾಕಿ ತನ್ನ ಆಹಾರವಾಗಿಸಿಕೊಂಡಿತ್ತು. ಇದರಿಂದ ಆತಂಕಗೊಂಡಿದ್ದ ಸ್ಥಳೀಯರು, ತೋಟದ ಮಾಲೀಕರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ತಾಲೂಕಿನ ಶಾಸಕರಿಗೆ ತಿಳಿಸಿದ್ದರು. ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರ ಕಾರ್ಯಾಚರಣೆಯಲ್ಲಿ 2 ದಿನಗಳ ಹಿಂದೆ ಬೋನ್ ಅಳವಡಿಕೆ ಮಾಡಲಾಗಿತ್ತು. ಚಿರತೆ ಓಡಾಡಿದ ಹೆಜ್ಜೆಯ ಗುರುತಿನ ಮೇರೆಗೆ ತೋಟದಲ್ಲಿ ಬೋನ್ ಇರಿಸಲಾಗಿತ್ತು. ಈ ದಿನ ಮಂಗಳವಾರ ಬೆಳಗಿನ ಜಾವ ಚಿರತೆ ಬೋನಿಗೆ ಬಿದ್ದಿದೆ ಎಂದು ದಾವಣಗೆರೆ ಅರಣ್ಯ ವಲಯದ ಅಧಿಕಾರಿ ಸದನ್ ತಿಳಿಸಿದ್ದಾರೆ. ಹಾಗೂ ಈ ಚಿರತೆಯನ್ನು ಆನಗೋಡು ಝೂಗೆ ಸ್ಥಳಾಂತರಿಸಿದ್ದೇವೆಂದು ತಿಳಿಸಿದರು. ಈ ಕಾರ್ಯಾಚರಣೆಯಲ್ಲಿ ದಾವಣಗೆರೆ ವಲಯ, ಮಲೆಬೆನ್ನೂರು ವಲಯ, ಅರ್ಕೆರೆ ಗಸ್ತು ಸಿಬ್ಬಂದಿಗಳು, ಮಾರ್ಗದರ್ಶಕರಾದ ಶಶಿಧರ್, ಉಪಾರಣ್ಯ ಸಂರಕ್ಷಣಾಧಿಕಾರಿ, ಹೊನ್ನಾಳಿ ತಾಲೂಕು ದಾವಣಗೆರೆ ವಲಯ ಸಂರಕ್ಷಣಾ ಅಧಿಕಾರಿ ಶಿವಯೋಗಿ ರಾಮಚಂದ್ರಪ್ಪ, ಗಸ್ತು ಸಿಬ್ಬಂದಿ ಹನುಮಂತಪ್ಪ, ಮಾಸ್ತಿ ಗ್ರಾಮದ ಯುವಕ ಹಾಲೇಶ್ ಡಿಎಸ್ ಹಾಗೂ ಮಾಸ್ತಿ ಹಾಗೂ ಅರ್ಕೆರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸರ್, ಇಲ್ಲಿ ನಿಂತ್ಕೊಂಡು ಒಂದು ಫೋಟೋ ಹೊಡ್ಕೊಂಡು.
ಏ, ಬೇಡ.
ಅಲ್ಲ, ನಾವು ನಿಂತ್ಕೊಂಡು ಸರ್.
ಸರ್, ಸರ್. ಹಾಂ, ಬಂತು ಸರ್, ಬಂತು, ಆಗ್ತಾ ಇದೆ ಸರ್.
ತಾಡ್ಪಾಲ್ ತಂದವಿ ರೋಪು.
ಯಾಕ ಜೂಮ್ ಮಾಡಲಿ?
ಹಗ್ಗ ಇಲ್ಲ ಸರ್, ಹಗ್ಗ ಸ್ವಲ್ಪ ಸ್ವಲ್ಪ.
ಒಳ್ಳೆ ಒಬ್ಬನೇ ಇದ್ರೆ ಹಿಂಗೆ ಬಂದ್ರೆ ಏನು ಮಾಡಿದ್ರೆ?
ಹಾಕೇಸಿ ಸುತ್ತ ಕಲ್ಲಿಡ್ತು ಸರ್, ಹಾಕ್ತ ಸರ್.